Place, but I know you care. Bring it over to my place.
ಅರೆರೆ ಅವಳ ನಗುವ ನೋಡಿ ಮರೆತ ಜಗವ.
ವೈಷ್ಣವಿ ಗೌಡರವರು ಜೂನ್ ನಾಲ್ಕರಂದು ಬೆಂಗಳೂರಿನ ರೆಸಾರ್ಟ್ ಒಂದರಲ್ಲಿ ಅದ್ದೂರಿಯಾಗಿ ಮದುವೆಯಾದ್ರು. ಇನ್ನು ಇತ್ತೀಚೆಗೆ ವೈಷ್ಣವಿ ಗೌಡರವರು ಗಂಡನ ಜೊತೆ ಹನಿಮೂನ್ಗೆ ಹೋಗಿದ್ದಾರೆ. ಅದಕ್ಕೆ ನೆಟ್ಟಿಗರು ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಿದ್ದಾರೆ. ಯಾಕಂದ್ರೆ ಹನಿಮೂನ್ನಲ್ಲಿ ವೈಷ್ಣವಿ ಗೌಡರವರ ಕತ್ತಲಿ ತಾಳಿನೇ ಇರಲಿಲ್ಲ ಮತ್ತು ಆಷಾಢದಲ್ಲಿ ಹನಿಮೂನ್ಗೆ ಹೋಗಿದ್ದಾರೆಂದು. ಇನ್ನು ಹನಿಮೂನ್ನಿಂದ ಬಂದ ಕೂಡಲೇ ವೈಷ್ಣವಿ ಗೌಡರವರು ತನ್ನ ಗಂಡನಿಗೆ ಗುಡ್ ಬಾಯ್ ಹೇಳಿದ್ದಾರೆ. ಅದಕ್ಕೆ ಕಾರಣವೇನೋ ಎಲ್ಲ ವಿವರವನ್ನ ನೋಡುವ ಮುನ್ನ ವೈಷ್ಣವಿ ಗೌಡರವರು ಒಬ್ಬ ಹಿಂದೂ ನಾರಿಯಾಗಿ ತಾಳಿಗೆ ಬೆಲೆ ಕೊಟ್ಟು ಅದನ್ನ ಧರಿಸಬೇಕಿತ್ತು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ವೈಷ್ಣವಿ ಗೌಡರವರು ಮದುವೆಯ ನಂತರವೂ ಕೂಡ ನಟಿಸಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ವೈಷ್ಣವಿ ಗೌಡ ಅಂದ್ರೆ ಪ್ರತಿಯೊಬ್ಬರೂ ಕೂಡ ತಮ್ಮ ಮನೆ ಮಗಳ ಹಾಗೆ ನೋಡ್ತಾರೆ. ವೈಷ್ಣವಿ ಗೌಡರವರು ಅಗ್ನಿ ಸಾಕ್ಷಿಯ ಮೂಲಕ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಟಿವಿ ಸೀರಿಯಲ್ಗೆ ಪಾದಾರ್ಪಣೆ ಮಾಡಿದ್ರು. ಇದರಲ್ಲಿ ಸನ್ನಿಧಿ ಎಂಬುವ ಪಾತ್ರದಲ್ಲಿ ಪ್ರತಿಯೊಬ್ಬರೂ ಮೆಚ್ಚುವಂತೆ ಆಕ್ಟಿಂಗ್ ಮಾಡಿ ಸೈ ಎನಿಸಿಕೊಂಡಿದ್ರು. ಈ ಸೀರಿಯಲ್ ಬರೋಬ್ಬರಿ ಎಂಟು ವರ್ಷಗಳ ಕಾಲ ನಡೆಯಿತು. ಅದರಲ್ಲೂ ಕೂಡ ಸಿದ್ಧಾರ್ಥ್ ಸನ್ನಿಧಿ ಎಂದ್ರೆ ಪ್ರತಿಯೊಬ್ಬರೂ ಇಷ್ಟಪಡುವ ಜೋಡಿಯಂತೆ ನಟಿಸುತ್ತಿದ್ರು. ಆನಂತರ ಕನ್ನಡದ ಬಿಗ್ ಬಾಸ್ ಸೀಸನ್ ಎಂಟರಲ್ಲಿ ವೈಷ್ಣವಿ ಗೌಡರವರು ಭಾಗವಹಿಸಿದ್ರು. ಬಿಗ್ ಬಾಸ್ನಲ್ಲೂ ಕೂಡ ಅವರ ಒಳ್ಳೆಯ ಸ್ವಭಾವದಿಂದ ಇಡೀ ಕರ್ನಾಟಕದ ಜನತೆಯ ಮನ ಗೆದ್ದಿದ್ರು. ಇನ್ನು ಬಿಗ್ ಬಾಸ್ ನಂತರ ಕೆಲವು ಶೋಗಳಲ್ಲಿ ಟಿವಿ ಆಂಕರ್ ಆಗಿ ಕೂಡ ವೈಷ್ಣವಿ ಗೌಡರವರು ಕಾಣಿಸಿಕೊಂಡ್ರು. ಇನ್ನು ವೈಷ್ಣವಿ ಗೌಡರವರು ಸಿನಿಮಾಗಳಲ್ಲಿ ಕೂಡ ನಟಿಸಿದ್ರು. ಡ್ರೆಸ್ ಕೋಡ್, ಗಿರಿಗಿಟ್ಲೆ ಸಿನಿಮಾದಲ್ಲಿ ಅಭಿನಯಿಸಿದ್ರು. ಆದ್ರೆ ಸಕ್ಸಸ್ ಕಾಣದ ಕಾರಣ ಮತ್ತೆ ಸೀರಿಯಲ್ಗೆ ವಾಪಸ್ಸಾದ್ರು. ಇನ್ನು ಯಾವುದೇ ಕಾಂಟ್ರವರ್ಸಿ ಆಗಲಿ, ನೆಗೆಟಿವ್ ಇಮೇಜೇ ಆಗಲಿ ವೈಷ್ಣವಿ ಗೌಡರವರಿಗೆ ಇರಲಿಲ್ಲ. ಆದರೆ ಎರಡು ವರ್ಷದ ಹಿಂದೆ ವಿದ್ಯಾಭರಣ್ ಎಂಬುವ ಹುಡುಗನ ಜೊತೆ ಎಂಗೇಜ್ಮೆಂಟ್ ಆಗಿತ್ತು. ಆ ಫೋಟೋಗಳು ಕೂಡ ಎಲ್ಲ ಕಡೆ ಹರಿದಾಡಿತ್ತು. ಆದರೆ ಈ ಎಂಗೇಜ್ಮೆಂಟ್ ಮುರಿದು ಬಿದ್ದಿತ್ತು. ಇನ್ನು ಇದಕ್ಕೆ ಕಾರಣ ವಿದ್ಯಾಭರಣ್ ಬೇರೆ ಹುಡುಗಿಯ ಜೊತೆ ರಿಲೇಶನ್ಶಿಪ್ನಲ್ಲಿದ್ರು. ಈ ವಿಚಾರ ವೈಷ್ಣವಿ ಗೌಡರವರ ಮನೆಯವರಿಗೆ ತಿಳಿಯುತ್ತಿದ್ದಂತೆಯೇ ಮದುವೆಯನ್ನ ಕ್ಯಾನ್ಸಲ್ ಮಾಡಿಕೊಂಡ್ರು. ಇದಾದ ಬಳಿಕ ವೈಷ್ಣವಿ ಗೌಡರವರು ತಮ್ಮ ಪಾಡಿಗೆ ಸೀತಾರಾಮ ಸೀರಿಯಲ್ನಲ್ಲಿ ನಾಯಕಿಯಾಗಿ ಮುಂದುವರೆಸಿದ್ರು. ಇದರ ಮಧ್ಯೆಯೇ ವೈಷ್ಣವಿ ಗೌಡರವರಿಗೆ ಅನುಕೂಲ್ ಮಿಶ್ರಾ ಎಂಬುವವರ ಜೊತೆ ಮದುವೆ ನಿಶ್ಚಯವಾಯಿತು.
ಎಲ್ಲರೂ ಕೂಡ ಇದೊಂದು ಲವ್ ಮ್ಯಾರೇಜ್ ಅಂತ ಅಂದ್ಕೊಂಡ್ರು. ಯಾಕಂದ್ರೆ ವೈಷ್ಣವಿ ಗೌಡರವರು ಅಪ್ಪಟ ಕನ್ನಡದ ಹುಡುಗಿ. ಆದರೆ ಅನುಕೂಲ್ ಮಿಶ್ರಾರವರು ಹಿಂದಿಯವರು ಹಾಗೂ ಮೂಲತಃ ಉತ್ತರ ಪ್ರದೇಶನವರು ಮತ್ತು ವೃತ್ತಿಯಲ್ಲಿ ಏರ್ಫೋರ್ಸ್ನ ಆಫೀಸರ್ ಕೂಡ ಆಗಿದ್ದಾರೆ. ಇನ್ನು ಮನೆಯವರ ನಿಶ್ಚಯದ ಮೇರೆಗೆ ಜೂನ್ ನಾಲ್ಕರಂದು ಬೆಂಗಳೂರಿನ ರೆಸಾರ್ಟ್ ಒಂದರಲ್ಲಿ ಅದ್ದೂರಿಯಾಗಿ ಮದುವೆಯಾದರು. ಇನ್ನು ಮದುವೆಗೆ ಬರೋಬ್ಬರಿ ಐದು ಕೋಟಿ ರೂಪಾಯಿ ಖರ್ಚು ಮಾಡಲಾಗಿತ್ತು ಎಂದು ಕೂಡ ಹೇಳಲಾಗುತ್ತಿದೆ. ಹಾಗೂ ಮದುವೆಗೆ ಕನ್ನಡ ಚಿತ್ರರಂಗದ ಅನೇಕ ನಾಯಕ ನಾಯಕಿಯರು ಕೂಡ ಬಂದು ಇವರಿಗೆ ಆಶೀರ್ವಾದ ಕೂಡ ಮಾಡಿದ್ದರು. ಎಲ್ಲವೂ ಅಂದ್ಕೊಂಡಂತೆ ಚೆನ್ನಾಗಿಯೇ ನಡೆಯಿತು. ಇನ್ನು ವೈಷ್ಣವಿ ಗೌಡರವರ ಸೀತಾರಾಮ ಸೀರಿಯಲ್ ಮುಗಿಯುತ್ತಾ ಬಂದಿದೆ. ಅದರ ಕೊನೆ ಎಪಿಸೋಡ್ ಕೂಡ ಶೂಟಿಂಗ್ ಆಗಿದೆ. ಇದನ್ನು ಖುದ್ದು ವೈಷ್ಣವಿ ಗೌಡರವರೇ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋವನ್ನ ಹಂಚಿಕೊಂಡಿದ್ರು. ಮದುವೆಯಾದ ಬಳಿಕ ಸೀರಿಯಲ್ಗಳಿಗೆ, ಟಿವಿ ಇಂಡಸ್ಟ್ರಿಗೆ ವೈಷ್ಣವಿ ಗೌಡರವರು ಗುಡ್ ಬೈ ಹೇಳ್ತಾರೆ ಅಂತ ಪ್ರತಿಯೊಬ್ಬರು ಕೂಡ ಅಂದ್ಕೊಂಡಿದ್ರು.
ಇನ್ನು ಹನಿಮೂನ್ನಿಂದ ವಾಪಸ್ ಆಗುತ್ತಿದ್ದಂತೆಯೇ ಗಂಡನಿಗೆ ಬಾಯ್ ಬಾಯ್ ಹೇಳಿದ್ದಾರೆ ವೈಷ್ಣವಿ ಗೌಡರವರು. ಏಕೆಂದ್ರೆ ತನ್ನ ಏರ್ಫೋರ್ಸ್ ಕೆಲಸಕ್ಕೆ ಅನುಕೂಲ್ ಮಿಶ್ರಾರವರು ಇಪ್ಪತ್ತು ದಿನಗಳ ಕಾಲ ರಜಾ ಹಾಕಿದ್ರು. ಈಗ ರಜಾ ಕೂಡ ಮುಗಿದಿದೆ ಹಾಗೂ ತಮ್ಮ ಕೆಲಸಕ್ಕೆ ವಾಪಸ್ ಆಗಿದ್ದಾರೆ. ವೈಷ್ಣವಿ ಗೌಡರವರು ಮಾತ್ರ ಬೆಂಗಳೂರಿನಲ್ಲೇ ಉಳಿದುಕೊಂಡಿದ್ದಾರೆ.
ಅದೇನೆಂದ್ರೆ ವೈಷ್ಣವಿ ಗೌಡರವರೇ ತಿಳಿಸಿರುವ ಹಾಗೆ ಅವರು ಬೆಂಗಳೂರನ್ನು ಬಿಟ್ಟು ಹೋಗೋದಿಲ್ವಂತೆ ಮತ್ತು ಟಿವಿ ಸೀರಿಯಲ್ಗಳಲ್ಲಿ ನಟನೆಯನ್ನು ಮುಂದುವರಿಸುತ್ತಾರೆ ಹಾಗೂ ಯಾವುದೇ ಕಾರಣಕ್ಕೂ ಆಕ್ಟಿಂಗ್ ಅನ್ನು ನಿಲ್ಲಿಸೋದಿಲ್ಲ. ಬದಲಿಗೆ ಗಂಡಾನೆ ರಜಾ ಸಿಕ್ಕಾಗ ಉತ್ತರ ಪ್ರದೇಶದಿಂದ ಬೆಂಗಳೂರಿಗೆ ಬರಬೇಕಾಗುತ್ತೆ ಮತ್ತು ನನಗೂ ಕೂಡ ಟೈಮ್ ಸಿಕ್ಕಾಗ ನಾನು ಅಲ್ಲಿಗೆ ಹೋಗಿ ಬರುತ್ತೇನೆ. ಯಾವುದೇ ಕಾರಣಕ್ಕೂ ನಾನು ಆಕ್ಟಿಂಗ್ ಕೆರಿಯರ್ ಅನ್ನು ಬಿಡೋದಿಲ್ಲ ಮತ್ತು ಕರ್ನಾಟಕವನ್ನು ಕೂಡ ಬಿಟ್ಟು ಹೋಗೋದಿಲ್ಲ ಎಂದು ತಿಳಿಸಿದ್ದಾರೆ. ಆಕ್ಟಿಂಗ್ ಮುಂದುವರಿಸುತ್ತಾ ಬೆಂಗಳೂರಿನಲ್ಲೇ ನೆಲೆಸುವ ವೈಷ್ಣವಿ ಗೌಡರವರ ಈ ನಿರ್ಧಾರಕ್ಕೆ ನಿಮ್ಮ ಬೆಂಬಲವಿದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.